ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಹಿಂದಿ ಚಲನಚಿತ್ರದ ಸೂಪರ್ ಸ್ಟಾರ್ ಅನಿಲ್ ಕಪೂರ್ ಅವರ ಸುಬೇದಾರ್ ಚಿತ್ರದ ಚಿತ್ರೀಕರಣ ಫತೇಪುರದಲ್ಲಿ ನಡೆಯುತ್ತಿದೆ. ಈ ಚಿತ್ರವು ಮರಳು ಮಾಫಿಯಾ ಕಥೆಯನ್ನು ಆಧರಿಸಿದೆ. ಈ ದಿನಗಳಲ್ಲಿ ಫತೇಪುರ್ ಜಿಲ್ಲೆಯ ದಕ್ಷಿಣ ಪ್ರದೇಶದಲ್ಲಿರುವ ಲಾಲೌಲಿಯ ಓಟಿ ಮೊರಾಂಗ್ ಗಣಿಯು ಪ್ರಸಿದ್ಧ ಬಾಲಿವುಡ್ ಚಲನಚಿತ್ರ ಸುಬೇದಾರ್ನ ಚಿತ್ರೀಕರಣದ ಕೇಂದ್ರವಾಗಿದೆ. ಮರಳು ಮಾಫಿಯಾದ ಕ್ರಿಮಿನಲ್ ನೆಕ್ಸಸ್ ಮತ್ತು ಅದಕ್ಕೆ ಸಂಬಂಧಿಸಿದ ಸಾಮಾಜಿಕ ಸಮಸ್ಯೆಗಳನ್ನು ಆಧರಿಸಿದ ಚಿತ್ರ. ಹಿರಿಯ ಬಾಲಿವುಡ್ ನಟ ಅನಿಲ್ ಕಪೂರ್ ಮತ್ತು ನಟಿ ರಾಧಿಕಾ ಮದನ್ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಅವರೊಂದಿಗೆ ನಾನಾ ಪಾಟೇಕರ್ ಮತ್ತು ಫೈಜಲ್ ಮಲಿಕ್ ಕಾಣಿಸಿಕೊಳ್ಳಲಿದ್ದಾರೆ. ಚಿತ್ರದ ಪ್ರಮುಖ ದೃಶ್ಯವನ್ನು ಓಟಿ ಮೊರಾಂಗ್ ಗಣಿಯಲ್ಲಿ ಚಿತ್ರೀಕರಿಸಲಾಗಿದೆ. ಇದರಲ್ಲಿ ಮರಳು ಮಾಫಿಯಾದ ದೌರ್ಜನ್ಯವನ್ನು ಸವಿಸ್ತಾರವಾಗಿ ಚಿತ್ರಿಸಲಾಗಿದೆ. ಈ ದೃಶ್ಯವು ರಸ್ತೆ ಅಪಘಾತದಲ್ಲಿ ಹನ್ನೊಂದು ವರ್ಷದ ಗ್ರಾಮೀಣ ಹುಡುಗಿಯ ಸಾವನ್ನು ತೋರಿಸುತ್ತದೆ ಮತ್ತು ಅಪಘಾತದ ಬಗ್ಗೆ ಕೇಳಿದ ಗ್ರಾಮಸ್ಥರು ಗಲಾಟೆಯಲ್ಲಿ ಓವರ್ಲೋಡ್ ಮಾಡಿದ ಟ್ರಕ್ ಅನ್ನು ಸುತ್ತುವರೆದಿದ್ದಾರೆ ಮತ್ತು ಗಣಿಗಾರಿಕೆ ಮಾಫಿಯಾದೊಂದಿಗೆ ಜಗಳವಿದೆ. ಗಾರೆ ತುಂಬಿದ ಟ್ರಕ್ನಿಂದ ಇದು ಸಂಭವಿಸುತ್ತದೆ. ಅಪಘಾತದ ನಂತರ ಗ್ರಾಮಸ್ಥರು ಕೋಪಗೊಂಡರು. ಪರಿಹಾರ ನೀಡುವಂತೆ ಆಗ್ರಹಿಸಿ ರಸ್ತೆ ತಡೆ ನಡೆಸಿದರು. ಇದೇ ವೇಳೆ ಮಾಫಿಯಾ ದಂಧೆಕೋರರು ಗ್ರಾಮಸ್ಥರಿಗೆ ಬೆದರಿಕೆ ಹಾಕಿ ಉದ್ವಿಗ್ನ ವಾತಾವರಣ ನಿರ್ಮಿಸಿದ್ದಾರೆ. ಈ ಸಂಕೀರ್ಣ ಸನ್ನಿವೇಶವನ್ನು ನಿಭಾಯಿಸಲು ಪ್ರಯತ್ನಿಸುವ ಈ ದೃಶ್ಯದಲ್ಲಿ ಪೊಲೀಸರ ಪಾತ್ರವನ್ನು ತೋರಿಸಲಾಗಿದೆ. ಸುಬೇದಾರ್ ಚಿತ್ರದ ನಿರ್ದೇಶಕ ಸುರೇಶ್ ಕುಮಾರ್ ಮತ್ತು ನಿರ್ಮಾಣ ಉಸ್ತುವಾರಿ ಡ್ಯಾನಿಶ್ ಅವರು ಸುಬೇದಾರ್ ಚಿತ್ರದ ಇತರ ದೃಶ್ಯಗಳನ್ನು ಓಟಿಗಣಿಯಲ್ಲಿ ಚಿತ್ರೀಕರಿಸಲಿದ್ದಾರೆ. ಓಟಿಗಣಿ ನಿರ್ವಾಹಕ ಮದನ್ ಗುಪ್ತಾ ಮಾತನಾಡಿ, ಫತೇಪುರ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಕ್ರಿಯವಾಗಿರುವ ಮರಳು ಮಾಫಿಯಾಗಳಿಂದ ಈ ಚಿತ್ರದ ಕಥೆಯು ಸ್ಫೂರ್ತಿಯಾಗಿದೆ. ಜಿಲ್ಲೆಯಲ್ಲಿ ಮರಳು ಮಾಫಿಯಾದ ಪ್ರಭಾವ ಹಾಗೂ ಅವರ ವಿರುದ್ಧ ಧ್ವನಿ ಎತ್ತಿರುವ ಈ ಚಿತ್ರ ಮನರಂಜನೆ ಜತೆಗೆ ಸಾಮಾಜಿಕ ಸಂದೇಶ ನೀಡುವ ಪ್ರಯತ್ನ ಮಾಡಲಿದೆ. ಸುಬೇದಾರ್ ಚಿತ್ರದ ಮೂಲಕ ಮರಳು ಮಾಫಿಯಾದಿಂದ ಗ್ರಾಮಸ್ಥರು ಪಡುವ ಕಷ್ಟ ಕಷ್ಟಗಳು, ಮಾಫಿಯಾದವರ ಒತ್ತಡದ ನಡುವೆ ಅವರ ಬದುಕಿನ ಹೋರಾಟವನ್ನು ನಿರ್ದೇಶಕರು ಪರಿಣಾಮಕಾರಿಯಾಗಿ ಪ್ರಸ್ತುತಪಡಿಸಿದ್ದಾರೆ. ಚಿತ್ರದ ಚಿತ್ರೀಕರಣದ ವೇಳೆ ಸ್ಥಳೀಯ ಜನರಲ್ಲಿ ಉತ್ಸಾಹವಿತ್ತು. ಅವರು ಶೂಟಿಂಗ್ ಅನುಭವವನ್ನು ಮಾತ್ರ ಹತ್ತಿರದಿಂದ ನೋಡಲಿಲ್ಲ. ಜಿಲ್ಲೆಯ ಒಂದು ಬಲಕ್ ಅನ್ನು ಸುಬೇದಾರ್ ಚಿತ್ರದಲ್ಲಿ ಕಾಣಬಹುದು ಮತ್ತು ಮುಂದಿನ ಕೆಲವು ತಿಂಗಳುಗಳಲ್ಲಿ ಅಕ್ಷಯ್ ಕುಮಾರ್ ಅವರ ಚಲನಚಿತ್ರಗಳು ಇಲ್ಲಿ ಚಿತ್ರೀಕರಣಗೊಳ್ಳಲಿವೆ. ವರದಿಗಾರ ಯೂಸುಫ್ ಏನ್ ಬೇಪಾರಿ ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.